ನೀವೆಲ್ಲ ಏನು ಉನ್ನತ ಹುದ್ದೆಯಲ್ಲಿ ಇದ್ರೆ ಏನ್ರಿ ಪ್ರಯೋಜನ? ನೋಡಿ, ಹಿಂಗಾದ್ರೆ ಆಗೋದಿಲ್ಲ. ನಾವು ಹೋರಾಟ ಮಾಡಬೇಕಾಗ್ತದೆ. ಖಂಡಿತ ರೈತರಿಗೆ ಅನಾನುಕೂಲ ಆದ್ರೆ ನಾವು ಸುಮ್ಮನೆ ಇರುವುದಿಲ್ಲ. ನಾನು ಇಷ್ಟು ದಿವಸ ನಾನು ಬಾಯಿ ಬಿಚ್ಚಿರ್ಲಿಲ್ಲ, ಇವಾಗ ಬಿಚ್ಚಬೇಕಾಗಿದೆ.
ಇಲ್ಲ ಸರ್, ಅದೇ ನೀರು ಸಿಗುತ್ತಾ ಸರ್? ಎಲ್ಲರೂ ನೀರು ಕೊಡ್ತೀನಿ ಸರ್.
ಅಯ್ಯೋ, ನಮ್ಗೆ ಏನು ಕೊಡ್ತೀರಿ, ಯಾವಾಗ ಕೊಡ್ತೀರಿ? ಟೈಮ್ ಮೀರೋದ್ರೆ ಬೆಳೆ ಬರ್ತದೇನ್ರಿ? ಇವಾಗ ಇಷ್ಟೆಲ್ಲ ನೀರು ಇಟ್ಕೊಂಡು ನೀರು ಕೊಡೋಕ್ಕಾಗ್ಲಿಲ್ಲ ಅಂದ್ರೆ ಎಂತ ಶೇಮ್ ರೀ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ. ಕೇಳಿ ನಾನು ಹೇಳ್ತೀನಿ, ನೀವು ಏನಾದ್ರು ಹೋಗಿರ್ಬೋದು ಅಷ್ಟೇ.
ಮಾಡ್ತೀವಿ ಸರ್.
ನಾವಿದ್ದಾಗ 500 ಕ್ಯೂಸೆಕ್ಸ್ಗಿಂತ ಯಾವತ್ತೂ ಕಡಿಮೆ ಕೊಡಿಸಿಲ್ಲ.
ಹೋಗಿ ಚೂರು ಬಂದಿದ್ದೀವಿ ಸರ್.
ನಾವು ಗಲಾಟೆ ಮಾಡಿ ಕೊಡಿಸಿದ್ದೀವಿ. ಯಾವಾಗ ನಾನು ಎಪ್ಕೋಡಿ ತುರುಗನೂರು ಬ್ರಾಂಚು ಲೋಕಸಭಾ ಬ್ರಾಂಚ್ನಲ್ಲಿ ಅಲ್ಲಿ ರೆಕಾರ್ಡ್ ಮಾಡಿಸ್ತಾ ಇದ್ದೆ, ಅಲ್ಲಿ ಬುಕ್ ಇದೆ.
ಗೌರ್ಮೆಂಟ್ ಮಾಡ್ತದೆ. ಹಾ ಸರ್, ನಮಸ್ತೆ ಸರ್, ಹೇಗಿದ್ದೀರಿ?
ನಮಸ್ಕಾರ ವೆಂಕಟೇಶ್, ಚೆನ್ನಾಗಿದ್ದೀನಿ ವೆಂಕಟೇಶ್.
ಚೆನ್ನಾಗಿದೆ ಸರ್. ಆಯ್ತು ಸರ್, ಹೇಳಿ ಸರ್.
ಅಲ್ಲ ಏನ್ರಿ, ಇವಾಗ ತಮಿಳುನಾಡಿಗೆ ಒಂದು ವರ್ಷ ಬಿಡುಗಡೆ ಮಾಡಿ ಹೆಚ್ಚು ಕಡಿಮೆ 20 ದಿವಸ ಆಯಿತು ಕಾವೇರಿನಲ್ಲಿ ಅಲ್ವಾ?
ಹೌದು ಸರ್,
20 ದಿವಸದಲ್ಲಿ ನೀವು VC ನಾಲೆಗೆ ನೀರು ಕೊಟ್ರಿ, ನೀರು ಕೊಟ್ಟು ಕೊಡ್ತಾ ಇದ್ದೀರಿ.
ಹೌದು ಸರ್. ನೀವು ಕೊಡ್ತಾ ಇದೀವಲ್ಲ ಸರ್. ಎಲ್ಲಿ ಇಶ್ಯೂ ಆಗಿದೆ ಸರ್?
ಅದಕ್ಕೆ ಕೇಳಿ ನಾನು ಹೇಳ್ತೀನಿ, ಟೈಲ್ಯಾಂಡ್ಗೆ ಮದ್ದೂರು ತಾಲೂಕಿನಲ್ಲಿ ಇನ್ನೂ ನೀರೇ ಬಂದಿಲ್ಲ.
ಎಲ್ಲಿ ಇಶ್ಯೂ ಆಗಿದೆ ಸರ್? ಯಾವ ಜಾಗದಲ್ಲಿ?
ಮಳವಳ್ಳಿ ತಾಲೂಕಿನಲ್ಲೂ ಎಪ್ಕೋಡಿ ಬ್ರಾಂಚ್ನಲ್ಲಿ, ತುರುಗನೂರು ಬ್ರಾಂಚ್ನಲ್ಲಿ ನೀರು ಕೊಟ್ಟಿಲ್ಲ ಸರಿಯಾಗಿ. ಅವರೂ ಮೊನ್ನೆ ಎಲ್ಲ ಕಾಗೆಪುರದಲ್ಲಿ ಸ್ಟ್ರೈಕ್ ಮಾಡಿ ಗಲಾಟೆ ಮಾಡಿದ್ದಾರೆ. ಇಲ್ಲಿ ನಮ್ಮ ಬೆಸಗರಳ್ಳಿ ಸರ್ಕಲ್ಲು ಮತ್ತು ಈ ಕಡೆ ಭಾರತೀಯ ನಗರ ಕೆಳಭಾಗ, ಮಳವಳ್ಳಿ ರೋಡಿಂದ ಕೆಳಭಾಗದಲ್ಲಿ ಕೊನೆವರೆಗೂ ನೀರು ಬಂದಿಲ್ಲ.
ಸರಿ ಸರ್.
ಇವಾಗ VC ನಾಲೆಯಲ್ಲಿ ಎಷ್ಟು ಕ್ಯೂಸೆಕ್ಸ್ ನೀರು ಕೊಟ್ಟಿದ್ದೀರಿ?
ಸರ್, 3200 300 ಕೊಟ್ಟೆ ಸರ್. ಫುಲ್ ತಗೊಂಡು ಹೋಗ್ತಾ ಇದೀವಿ ನೀರು ಅದರಲ್ಲಿ ಟಾಪ್.
ಏನು ತಗೊಂಡೋಯ್ತು? ನಾವಿದ್ದಾಗ್ಲೂ 3500ವರೆಗೂ ಕೊಡಿಸ್ತಾ ಇದ್ವಿ. ಇವಾಗ ನೀರಿದೆ ಬೇಕಾದಷ್ಟು, ಅದೇನೆ ಮ್ಯಾಕ್ಸಿಮಮ್ ಕೊಡಿಸ್ಬೇಕು.
ಅಲ್ಲ, ಮ್ಯಾಕ್ಸಿಮಮ್ ಕೊಡಿಸ್ತಾ ಇದೀವಿ ಸರ್. ಈಗ ಲೈನಿಂಗ್ ಆದ್ಮೇಲೆ ಇದು ಫುಲ್ ಹೋಗ್ತಾ ಇದೆ ನೀರು.
ಹೌದು, ಇವಾಗ ನೀವು ಈ 18ನೇ ಕೇಳಿ
ಕನಾಲಲ್ಲಿ ಫುಲ್ ತಗೊಂಡು ನಾನು ಎರಡು ಮೊನ್ನೆ ಬಂದಿದ್ದೆ ಸರ್ ಅಲ್ಲಿಗೆ, ಪೂರ್ತಿ ನೋಡ್ಕೊಂಡ್ ಬಂದಿದ್ದೀನಿ.
ನಾನು ಹೇಳ್ತೀನಿ. ಇವಾಗ
ಹೆಬ್ಬಕ್ವಾಡಿ, ತುರುಗ್ನೂರು, ಲಿಂಗದೂರು.
ಇದು ನೋಡ್ಕೊಂಡ್ ಬಂದಿದ್ದೀರಾ ಸರಿ. ಇವಾಗ ಸುತ್ತಕಟ್ಟೆನಲ್ಲಿ ನಿಮಗೆ 18ನೇ ಕಿಲೋಮೀಟರ್ನಲ್ಲಿ ಗೇಜಿಂಗ್ ಪಾಯಿಂಟ್ನಲ್ಲಿ ಎಷ್ಟು ಬರಬೇಕು ನೀರು?
ಹೌದು ಸರ್.
1500 ಕ್ಯೂಸೆಕ್ಸ್ ಬರಬೇಕಲ್ಲಿ. ಎಷ್ಟು ಬರ್ತಾ ಇದೆ? ಪಿಕಪ್ನಲ್ಲಿ ಇದರಲ್ಲಿ ನಿಮ್ಮ ಲಿಂಕ್ ಕೆನಾಲ್ನಲ್ಲಿ 800 ಕ್ಯೂಸೆಕ್ಸ್ ಬರಬೇಕು. ಅಲ್ಲಿ 800 ಕ್ಯೂಸೆಕ್ಸ್ ಬರ್ತಾ ಇಲ್ಲ, 400 to 400 ಬರ್ತಾ ಇದೆ ನನ್ನ ಇದ್ರ ಪ್ರಕಾರ.
ಸರ್, ಸ್ಟಾರ್ಟಿಂಗ್ ಗೇಟ್ನಲ್ಲಿ 800 ಹೋಗ್ತಾ ಇದೆ ಸರ್ ಅಲ್ಲಿ.
ಸರಿ ರೀ, ನಾನು ಹೇಳ್ತಾ ಇದ್ದೀನಿ, ಯಾವನ ಪವರ್ ಜನರೇಟರ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವನಿಗೆ ಅನುಕೂಲ ಮಾಡಿಕೊಟ್ಟು ಸರಿ
ಅವನ್ನೆಲ್ಲ ಅವನು ಮುಚ್ಚ ಎತ್ಬಿಟ್ವಲ್ಲ ನಾವು ಹೋಗಿ ಮೊನ್ನೆ ನಾನು ನಿಂತೆ ಕರೆಕ್ಟ್ ಗೇಟು.
ಎತ್ಸಿ ಮತ್ತೆ 800 ಕ್ಯೂಸೆಕ್ಸ್ ಬಿಡಿಸಿ, ಗೇಟ್ ಆನ್ ಮಾಡಿ ತೆಗ್ಸಿ ತೆಗ್ಸಿ ತೆಗ್ಸಿ.
ನಾನೇ ಗೇಟ್ ತೆಗ್ಸಿದ್ದೀನಿ ಸರ್, ಅವ್ರದ್ದು ಲಿಂಕಿಂದು ಪವರ್ ಜನರೇಷನ್ ನಾನೇ ತೆಗ್ಸಿದ್ದೀನಿ.
ಇವಾಗ ಸರಿ, ಇವಾಗ ಎಬ್ಕೋಡಿಗೆ ಎಷ್ಟು ಕೊಡ್ತಾ ಇದ್ದೀರಿ ನೀವು?
ನಾನು SC ಹೋಗಿ ತೆಗ್ಸಿದ್ದೀನಿ.
ಹೋಗಿದ್ದೀವಿ ಅಂತೀರ, ಎಷ್ಟು ಕೊಡ್ತಾ ಇದ್ದೀರಿ?
ಸರ್, ನಿಮಗೆ ಅದೊಂದು ಇದು ಡೀಟೇಲ್ಸ್ ನಾನು ವಾಟ್ಸಪ್ ಹಾಕ್ಸ್ತೀನಿ.
ಏನು ವಾಟ್ಸಪ್ ಹಾಕ್ತೀರ್ರಿ? 2 ವರ್ಷದಿಂದ ಚೀಫ್ ಇಂಜಿನಿಯರ್ ಆಗಿದ್ದೀರಿ. ಹೆಬ್ಕೋಡಿ ಎಷ್ಟು ಕೊಡಬೇಕು, ತುರುಗನೂರು ಎಷ್ಟು ಕೊಡಬೇಕು, ನಿಮ್ಗೆ ಇದಿಲ್ಲ ಹೋದ್ರೆ ಅಲ್ಲ. ನಾನು ಹಿಂದೆ ಇದ್ದಾಗ ಕೇಳ್ರಿ, ನಾನು ಹೇಳ್ತೀನಿ. ವಿಜಯ್ ಕುಮಾರ್ ಇದ್ದಾಗ ವಾರದಲ್ಲಿ 2 ದಿವಸ ಹೋಗಿ ಅಲ್ಲಿ ರೆಕಾರ್ಡ್ ಮಾಡಿ ಬರ್ತಾ ಇದ್ರು. ಇದರಲ್ಲಿ ಸುತ್ತಕಟ್ಟೆನಲ್ಲಿ 550 ಕ್ಯೂಸೆಕ್ಸ್ ಹೆಬ್ಕೋಡಿ ಕೊಡಬೇಕು, ತುರ್ಗನೂರು ಬ್ರಾಂಚ್ಗೆ 500 ಕ್ಯೂಸೆಕ್ಸ್, 450ರಿಂದ 500. ಇವಾಗ ಪೂರಿಗಾಲಿನೂ ಬರ್ತಾ ಇದೆ ತುರ್ಗನೂರು ಬ್ರಾಂಚ್ಗೆ, ಪೂರಿಗಾಲಿ ಲಿಫ್ಟ್ ಇರಿಗೇಷನ್ ಇಂದ ಇನ್ನೂ ಕಡಿಮೆ ಮಾಡ್ಬೋದು. ಅವರು ಅಷ್ಟು ಕೊಟ್ಟರು ನೀರಿಲ್ಲ ಅಂತ ಬಡ್ಕೊಳ್ತಾ ಇದ್ದಾರೆ. ಸ್ಕವರ್ದ್ಗೆ ಒಂದು 50 ಕ್ಯೂಸೆಕ್ಸ್ ಕಿರ್ಗಾಲ್ ಕೆರೆಗಳಿಗೆ ಕೊಡ್ತಾ ಇದ್ವಿ ನಾವು, ಎಲ್ಲಿ ಸುತ್ತಕಟ್ಟೆ ಹತ್ರ. ಇಷ್ಟೆಲ್ಲ ಇದ್ರು ಎಲ್ಲಿ ಮತ್ತೆ ನೀರೇ ಬರ್ತಾ ಇಲ್ವಲ್ಲ, ಎಡಪೆ ಆಗ್ತಾ ಇಲ್ಲ, ನೀರು ಬರ್ತಾ.
ಈಗಲೂ ಕೊಡ್ತಿದ್ದೀವಿ ಸರ್, ಈಗಲೂ ಕವರಿ ಕೊಡ್ತಿದ್ದೀವಿ.
ಇವಾಗ ಕೇಳಿ, ನಾನು ಹೇಳ್ತೇನೆ, ಕೇಳ್ರಿ, ನಾನು ಹೇಳ್ತೀನಿ.
ಬರ್ತಿದೆ ಸರ್. ಈಗ ಎಲ್ಲರೂ ಅಟ್ ಎ ಟೈಮ್ ಭತ್ತ ಹಾಕೊಂಡು ನೀರ್ ಬೇಕು ನೀರ್ ಬೇಕು ಅಂತಿದ್ದಾರೆ, ಅಷ್ಟೇ ಆಗಿರೋದು
ಕೊಡುವಷ್ಟು ಗೇಜ್ ಕೊಟ್ಬಿಟ್ರೆ ನಾಲೆಗಳ ಆಧುನೀಕರಣನೂ ಆಗಿದೆ, ಮೇನ್ ಕೆನಾಲ್ಗಳೆಲ್ಲ ಆಗಿದೆ. ಇಷ್ಟೆಲ್ಲ ಆದ್ರೂ ನಿಮ್ಗೇನು ಸಮಸ್ಯೆ ಇದೆ? ಬಾಬು ಕೇಳಿದ್ರೆ 400 ಕ್ಯೂಸೆಕ್ಸ್ ಕೊಡ್ತಾರೆ ಸರ್, ನಾನು ಏನು ಮಾಡಲಿ ಅಂತಾನೆ. 550 ಕ್ಯೂಸೆಕ್ಸ್ ಕೊಡಬೇಕು ಹೆಬ್ಕೋಡಿನಲ್ಲಿ. ಟೈಲೆಂಡ್ಗೆ ಹೆಂಗೆ ರೀಚ್ ಮಾಡ್ತಾರೆ?
ಸರ್. 550 ಬರೋದಿಲ್ಲ ಸರ್. ಅಲ್ಲಿರೋ ಅಚ್ಚುಕಟ್ಟಿಗೆ 400 ಕೊಡ್ಬೇಕು, 400 ಕೊಡ್ತಾನೆ ಇದ್ದಾವೆ. ಅಲ್ಲಿಂದ ತುರ್ಗ್ನೂರಿಗೆ 400, ಅವ್ರಿಗೆ 400 ಚಿಲ್ಲರೆ ಕೊಡ್ತಿದ್ದೇವೆ
400 400 400 ಇಲ್ಲ ಇಲ್ಲ, ಕೇಳ್ರಿ, ನೀವು ತಪ್ಪು ತಿಳ್ಕೊಂಡಿದ್ದೀರಿ ಅಷ್ಟೇ. 450ಕ್ಕಿಂತ ಕಡಿಮೆ ಯಾವತ್ತೂ ಕೊಟ್ಟಿಲ್ಲ. ತುರುಗನೂರು ಬ್ರಾಂಚು ಮತ್ತು ಹೆಬ್ಕೋಡಿ ಬ್ರಾಂಚ್ 500 ಕ್ಯೂಸೆಕ್ಸ್ 550ರವರೆಗೂ ಕೊಟ್ಟಿದ್ದೀವಿ. ಇವಾಗ ತುರುಗನೂರು ಬ್ರಾಂಚ್ಗೆ ಪೂರಿಗಾಲಿ ಲಿಫ್ಟ್ ಇರಿಗೇಷನ್ ಬಂದ ಮೇಲೆ ಕಡಿಮೆ ಮಾಡ್ಬೋದು. ಅಷ್ಟಾದ್ರೂ ನೀರು ಕೊಡೋಕಾಯ್ತಾ ಇಲ್ಲ ನಿಮ್ಗೆ ಮಳವಳ್ಳಿ ತಾಲೂಕಿಗೂ. ನಿಮಗೆ ಮ್ಯಾನೇಜ್ಮೆಂಟ್ ಸರಿಯಾಗಿ ಮಾಡ್ತಾ ಇಲ್ಲ ಅಷ್ಟೇ. ನಿಮ್ಮವ್ರಿಗೆ ಇಂಜಿನಿಯರ್ಗಳಿಗೆ ಏನು ಸರಿಯಾಗಿ ಗೊತ್ತಿಲ್ಲ. ನೀವು ಈ ಥರ ಮಾಡಿದ್ರೆ ಹೆಂಗಪ್ಪ? ನೀವು 2 ವರ್ಷದಿಂದ ಚೀಫ್ ಇಂಜಿನಿಯರ್ ಆಗಿದ್ದವರು ಯಾವ್ಯಾವ ಬ್ರಾಂಚ್ಗೆ ಎಷ್ಟೆಷ್ಟು ನೀರು ಕೊಡಬೇಕು ಅನ್ನೋದು ಇದಿಲ್ಲ. ನಿಮ್ಮ ಕೇಳ್ರಿ, ಇವಾಗ ಅಲ್ಲಿ
ಸರ್. ಅದನ್ನೇ ಮಾಡ್ಬಿಟ್ಟು ಬಂದಿದ್ವಿ ಮೊನ್ನೆ ಹೋಗಿ, ಅದನ್ನೇ ಮಾಡ್ಬಿಟ್ಟು ಬಂದಿದ್ದೀವಿ. 2 ದಿವಸ ಸುತ್ತಗಟ್ಟೆಗೆ ಹೋಗಿ ಕುತ್ಕೊಂಡು ಎಲ್ಲರಿಗೂ ಎಷ್ಟೆಷ್ಟು ಅಂತ ಹಂಚ್ಬಿಟ್ಟು ಬಂದಿದ್ದೀವಿ.
ಸರಿ ಹಂಚ್ಬಿಟ್ರು. ಇವಾಗ ನೀವು ಹೇಳ್ತೀರಿ 400 cusecs ಕೊಟ್ಟರೆ ಖಂಡಿತ ಹೋಗೋದಿಲ್ಲ.
ನಾನು SC engineers 5 ಜನ ಸರ್, 4 ಜನ ಇಂಜಿನಿಯರ್ಸ್, SC, ನಾವು ಅದನ್ನೇ ಮಾಡಿದ್ವಿ ಸರ್.
ನಾವಿದ್ದಾಗ ಕೇಳಿ, ನಾನು ಹೇಳ್ತೀನಿ, ನೀವು ಏನಾದ್ರು ಹೋಗಿರ್ಬೋದು ಅಷ್ಟೇ. ನಾವಿದ್ದಾಗ 500 ಕ್ಯೂಸೆಕ್ಸ್ಗಿನ್ನ ಯಾವತ್ತೂ ಕಡಿಮೆ ಕೊಡಿಸಿಲ್ಲ.
ಹೋಗಿ ಹಂಚ್ಬಿಟ್ಟು ಬಂದಿದ್ವಿ ಸರ್.
ನಾವು ಗಲಾಟೆ ಮಾಡಿ ಕೊಡಿಸಿದ್ದೀವಿ. ಯಾವಾಗ ನಾವು ಕೊಡಿಸ್ತಾ ಇದ್ವಿ. ಇವಾಗ ಇಷ್ಟೆಲ್ಲ ನೀರು ಇಟ್ಕೊಂಡು ನೀರು ಕೊಡೋಕ್ಕಾಗಲಿಲ್ಲ ಅಂದರೆ ಎಂಥ ಶೇಮ್ ರೀ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ. ಎಲ್ಲ ಯಾರು ಲೋಕಲ್ ಕೇಳಿ, ನಾನು ಹೇಳ್ತೀನಿ, ಕೇಳ್ರಿ, ನಾನು ಹೇಳ್ತೀನಿ, ನನಗೆಲ್ಲ ಗೊತ್ತಿದೆ.
ಸರ್ ಕೊಡ್ತಾ ಇದೀವಿ ಸರ್, ಎಲ್ಲ ಕೊಡ್ತಾ ಇದೀವಿ. ಒಂದೊಂದು ವಾರಕ್ಕೆಲ್ಲ ಕಂಟಿನ್ಯೂಸ್ ತಗೊಂತೀವಿ, ಎಲ್ಲರಿಗೂ ನೀರು ಸಿಗ್ತಾ ಇದೆ.
ನಮ್ಮ ಅಸಿಸ್ಟೆಂಟ್ ಇಂಜಿನಿಯರ್ಸು, AWS ಯಾರೂ ಲೋಕಲ್ನಲ್ಲಿ ಇಲ್ಲ, ವಾಸ ಮಾಡ್ತಾ ಇಲ್ಲ. ಎಲ್ಲ ಮೈಸೂರು, ಬೆಂಗಳೂರು ವಾಸ ಮಾಡೋದು ನೀವೆಲ್ಲ. ಅಲ್ಲಿಂದ ಬಂದು ಇಲ್ಲಿ ವಾಟರ್ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗದ? ಅದನ್ನೆಲ್ಲ ನೀವು ಕೆಳಗಡೆ ಅವ್ರನ್ನ ಎಗಳನ್ನ, ಜೈಗಳನ್ನ, AWಗಳನ್ನ ಸ್ಥಳದಲ್ಲಿ ವಾಸ ಮಾಡುವಂಗೆ ಮಾಡಬೇಕು. ಪ್ರತಿ ದಿವಸ ನೀವು ಇನ್ಫಾರ್ಮೇಷನ್ ತಗೋಬೇಕು, ರೈತರಿಗೆ ಸರಿಯಾಗಿ ನೀರು ಕೊಡಬೇಕು.
ಅದು ಮಾಡಿಲ್ಲ ಅಂತಂದ್ರೆ ನೀವೆಲ್ಲ ಏನು ಉನ್ನತ ಹುದ್ದೆಯಲ್ಲಿ ಇದ್ರೆ ಏನ್ರಿ ಪ್ರಯೋಜನ? ನೋಡಿ, ಹಿಂಗಾದ್ರೆ ಆಗೋದಿಲ್ಲ. ನಾವು ಹೋರಾಟ ಮಾಡಬೇಕಾಗ್ತದೆ. ಖಂಡಿತ ರೈತರಿಗೆ ಅನಾನುಕೂಲ ಆದ್ರೆ ನಾವು ಸುಮ್ಮನೆ ಇರುವುದಿಲ್ಲ. ನಾನು ಇಷ್ಟು ದಿವಸ ನಾನು ಬಾಯಿ ಬಿಚ್ಚಿರ್ಲಿಲ್ಲ, ಇವಾಗ ಬಿಚ್ಚಬೇಕಾಗಿದೆ.
ನೀರು ಸಿಗುತ್ತಾ ಸರ್? ಎಲ್ಲರಿಗೂ ನೀರು ಕೊಡ್ತೀವಿ ಸರ್.
ಕೇಳಿ, ಅಯ್ಯೋ, ನಮ್ಗೆ ಏನು ಕೊಡ್ತೀರಿ, ಯಾವಾಗ ಕೊಡ್ತೀರಿ? ಟೈಮ್ ಮೀರೋದ್ರೆ ಬೆಳೆ ಬರ್ತದೇನ್ರಿ? ಇವಾಗ ಒಟ್ಲಾಕ್ಬೇಕು, ನಾಟಿ ಮಾಡಬೇಕು. ನಾಟಿ ಮಾಡೋ ಸರಿಯಾಗಿ ಟೈಮ್ ಸರಿಯಾಗಿ ನಾಟಿ ಮಾಡದೇ ಇದ್ರೆ ಅವ್ನಿಗೆ ಇಳುವರಿ ಎಲ್ಲಿಂದ ಬರ್ತದೆ?
ಹೌದೌದು, ಈಗ ಮಳೆ ಬರ್ದಿರೋದು ಒಂದು ಸಮಸ್ಯೆ ಆಗಿದೆ.
ಮತ್ತೆ ನಾನು ಬಾಬುಗೂ ಮಾತಾಡಿದೆ, ನಮಗೆ ಬಲವಂತವಾಗಿ 400 ಕ್ಯೂಸೆಕ್ಸ್ ಕೊಟ್ರೆ ನಾನು ಹೆಂಗೆ ಕೊಡ್ರಿ ಸರ್ ಟೈಲರ್ಗೆ ಅಂತ ಹೇಳ್ತಾನೆ. ಹಾಂ, ಅವಾಗ ನಾವಿದ್ವಿ, ಗಲಾಟೆ ಮಾಡ್ತಾ ಇದ್ವಿ, ಕೊಡಿಸ್ತಾ ಇದ್ವಿ ನಾವು. ಇವಾಗ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅವ್ರಿಗೇನು ಬೇಕು, ಬರೀ ರಾಜಕೀಯ ಮಾಡ್ಕೊಂಡಿರ್ತಾರೆ, ಅವ್ರು ಇದು ಮಾಡ್ತಾರೆ. ರೈತ ಪರವಾಗಿ ಯಾರು ಯೋಚನೆ ಮಾಡ್ತಾರೆ? ದಿವಸ ಇಲ್ಲಿ ಕೂತ್ಕೊಂಡು ನೀವು ಇದು ಮಾಡ್ಬೇಕ್ರಿ. ನೀವು ರೈತನ ಮಕ್ಕಳು, ನಿಮಗೆ ಗೊತ್ತಿಲ್ವಾ ರೈತರ ಸಮಸ್ಯೆ?
ಹ್ಞೂ ಸರ್, ಅದಕ್ಕೆ ಬಂದು 2 ದಿನಕ್ಕೆ ಒಂದ್ಸಲ ಬಂದು ನೋಡ್ತಾ ಇದೀವಿ ಸರ್.
ಹಾಂ,
ಅಲ್ಲಿನೇ ನೋಡ್ಬಿಟ್ಟು ಮಾಡ್ತಾ ಇದೀವಿ.
ನಾನು ಎಪ್ಕೋಡಿ ತುರುಗನೂರು ಬ್ರಾಂಚು, ಲೋಕಸಭಾ ಬ್ರಾಂಚ್ನಲ್ಲಿ ಅಲ್ಲಿ ರೆಕಾರ್ಡ್ ಮಾಡಿಸ್ತಾ ಇದ್ದೆ. ಅಲ್ಲಿ ಬುಕ್ ಇದೆ. SC ಹೋಗಿದ್ರೆ ವಿಜಯಕುಮಾರ್ ಇದ್ದಾಗ ವಾರಕ್ಕೆ 2 ದಿವಸ ಹೋಗಿ ಅಲ್ಲಿ ವೆರಿಫೈ ಮಾಡಿ ನಾವೇನಾದ್ರು ಫೋನ್ ಮಾಡಿದ್ರೆ ಅಲ್ಲಿ ರೆಕಾರ್ಡ್ ಮಾಡಿ ಬರ್ತಾ ಇದ್ರು ಅಲ್ಲಿ. ಇವಾಗ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ.
ಸರ್, ಈಗಲೂ ನಾವು ನಮ್ಮ ಎಸ್ ಹೋಗ್ತಾ ಇದೀವಿ ಸರ್. ಈಗ MSC ಇವತ್ತು ಹೋಗಿದ್ದಾನೆ ಅಲ್ಲಿಗೆ ಸುತ್ತಗಟ್ಟಿಗೆ ಹೋಗಿದೆ ಸರ್.
ನೋಡಿಯಪ್ಪ, ನನಗೆ ನಾನು ಇವಾಗ ನಿಮ್ಮ ಜೊತೆ ಇನ್ನೂ ಹೆಚ್ಚಿಗೆ ಮಾತಾಡೋದಕ್ಕಿದ್ದಿಲ್ಲ. ನಾನು ಇರೋ ಸಮಸ್ಯೆ ಹೇಳಿದ್ದೀನಿ, ಅದು ನೋಡಿಕೊಂಡು ನೀವು ಸರಿ ಮಾಡಿದ್ರೆ ಸರಿ, ಇಲ್ಲದೆ ಹೋದರೆ ರೈತರೇ ಕಾನೂನು ಕೈಗೆತ್ಕೋಬೇಕಾಯ್ತದೆ.